ನಿಮ್ಮ ಅಣ್ಣ ಏನು ಹೇಳಿದ್ರ? 1.50. ಆ ಕಡೆ ವಾ. 1.85. ಯಾವೂರು? ಬೆಂಗಳೂರು. ಅವ ಇವ ಏನು ಹೇಳಿದ್ರ?
1.35.
1.35. ಒಂದೇ ಚಿತ್ರನ?
ಹ್ಞೂ, ಒಂದೇ.
ಯಾವೂರು?
ಕ್ಯಾಮೇನಹಳ್ಳಿ.
ಕ್ಯಾಮೇನಹಳ್ಳಿ.
ಹಾಂ.
ಅಣ್ಣ, ಕೆನೆ ಹತ್ತಿದ್ರ?
ಸರ್, ಇದು 1.40 ಹೇಳ್ತಾ ಸರ್.
1.40. ಇನ್ನೂ ಅಲ್ಲಿ ಮಾಡಿಲ್ಲ?
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ ಹಾಂ. ಯಾವೂರವ?
ಇವು ಅಗಲಕುಪ್ಪೆ.
ಅಗಲಕೊಪ್ಪೆ.
ಹಾಂ, ಗೋಪಾಲ್ ರಾಜು ಅಂತ.
ಗೋಪಾಲ್ ರಾಜು.
ಹಾಂ.
ಹಾಂ.
ಅವನು ಸ್ನೇಹಿತ.
ಹಾಂ.
ಮಧುಗಿರಿಗೆ ನಾವು ಹಾಕ್ಯಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಬನ್ನಿ ಅಂತ ಕೈ ಅನ್ನ ಕೊಡ್ತಾನೆ.
ಹಾಂ ಹಾಂ.
ಅಂದಿದ್ಕೆ ಹಾಕಿ ಬಂದಿದ್ದಾನೆ.
ಹಾಂ.
ಪರವಾಗಿಲ್ಲ, 1.35 ಗನ ಕೇಳಿದ್ರು.
ಹಾಂ.
ನಿನ್ನೆ.
ಹಾಂ.
ಕೊಡ್ಲಿಲ್ಲ.
ಹಾಂ.
ಹೌದು ಸರ್.
ಇವ ಅವರವೇನಾ?
ಅವ್ರ ಅಣ್ಣ ಏನೋ ಸರ್.
ಹಾಂ ಹಾಂ.
ಅದಲ್ಲ, ಅದು ಅವಂದೇ ಸರ್.
ಸರಿ ಸರಿ. ಓ, ಏನು ಹೇಳಿದ್ರ?
ಇವಕ್ಕೆ 1.40 ಹೇಳ್ತಾವೆ.
1.40 ಹೇಳಿದ್ರ?
ಹಾಂ.
ಕೇಳೋರ?
ಹಾಂ, ಕೇಳೋರ.
ಎಷ್ಟಕ್ಕೆ?
1.20ಕ್ಕೆ.
ಹಾಂ.
ಹಾಂ.
ನೀವು ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಅಲ್ಲೋ?
ಕೊಟ್ರೆ.
ಅಲ್ಲೋ?
ಅಲ್ಲೋ ಆರಲ್ಲಿ ನಾಲ್ಕಲ್ಲು.
ಆರಲ್ಲ ನಾಲ್ಕಲ್ಲು.
ಹಾಂ.
ಈ ಕಡೆ ನಿಮ್ಮವ?
ಅಲ್ಲ, ಆ ಕಡೆ ಬೇರೆ.
ಹಾಂ ಹಾಂ.
ಅಲ್ಲಿ ತೆಗಿಸಕಪ್ಪ.
ಈ ಕಡೆ?
ಬನ್ನಿ ಬನ್ನಿ, ಇವ್ನು ಒಂಚೂರು.
ಚೂರು ಚೂರು ಹಿಡೀರಿ.
ಹಾಂ ಹಾಂ, ಬಿಡಿ ಬಿಡಿ, ಹಿಡ್ದಿದ್ದೀನಿ.
ಏ ಇದಕ್ಕಾಕ್ತಾರೆ. ಹಾಂ, ಫೋನ್ ಹಾಕ್ತಾರೆ, ಫೋನ್ಗೆ ಹಾಕ್ತಾರೆ.
ಓಕೆ, ಏನು ಹೇಳಿದ್ರ?
ಹಾಂ, ನಿಂತ್ಕೊ ನಿಂತ್ಕೊ ಅಲ್ಲೇ.
ಓಕೆ, ಏನು ಹೇಳಿದ್ರ?
ಹಾಂ, 1.10 ಹೇಳ್ತಾವೆ.
1.10.
ಹಾಂ
ಆ ಕಡೆ ಕರ ನಿಮ್ದ?
ಹಾಂ, ಅದಕ್ಕೆ 35,
ಅದಕ್ಕೇನು ಹೇಳಿದ್ರ? ಓಕೆ,
ಇವಕ್ಕೆ 95.
95. ಹಸುಗಳ
ಹಾಂ, ಹಸ್ಕೊಳು ಅಲ್ಲಿ ಮುಂದಿಂದ ಹೋಗಿ.
ಸರ್ ಇದು ಕರ ಸರ್ ಇನ್ನೊಂದ್ಸಲ ಯಾತನ ಈಗ ಸರ್ ಇದು ಹೌದು ಸರ್.
ಕರ ಇದ್ರದನಾ? ಇದ್ರದ್ದು. ಇದಕ್ಕೇನು ಹೇಳಿದ್ರ?
ಇದು 40,000 ಹೇಳ್ತೀವಿ ಸರ್.
40,000.
ಹಾಂ,
ಹಾಂ ಹಾಂ,
ಅಲ್ಲೋ ಆರಲ್ಲೋ.
ಆರಲ್ಲಾಗೈತೆ.
ಹಾಂ, hallikar ಸರ್ ಎರಡು.
hallikar
ಹಾಂ, ಕರಾವಿಗೆ 1 ಲೀಟ್ರ್ ಕಾಲು ಕೊಡ್ತೈತೆ.
ಕರ, ವರಿ ಕರನಾ?
ಓರಿ ಕರ ಕರಾವಿಗೆ 1 ಲೀಟ್ರ್ ಕೊಡ್ತೈತೆ ಹಾಲು.
ಹಾಂ ಹಾಂ, 1 ಲೀಟ್ರ್ ಬತ್ತೈತೆ.
ಹಾಂ, ನಂಬರ್ ಹೇಳ್ಬೇಕಾ?
ಯಾವೂರು?
ನಮ್ದಿಲ್ಲೇ ಶೆಟ್ಟಿಹಳ್ಳಿ, ಮಧುಗಿರಿ ತಾಲೂಕು, ಮಧುಗಿರಿ ತಾಲೂಕು ದಂಡಿ ಮಾರಮ್ಮ ಜಾತ್ರೆ.
ಶೆಟ್ಟಿಹಳ್ಳಿ, ಮಧುಗಿರಿ ತಾಲೂಕು ಶೆಟ್ಟಿಹಳ್ಳಿ. ಹಾಂ, ನಿಮ್ಮ ಹೆಸರು?
ಹೆಸರು ರಂಗಯ್ಯ ಅಂತ.
ಹಾಂ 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 ಹ್ಞೂ ಹಾಂ ಹಾಂ, ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
84 31 32 12 62. ಹಾಂ, ಮನೆ ಮುಂದೆ hallikar ಇರ್ತಾವೆ ಸರ್.
ಹಾಂ ಹಾಂ, ಯಾವ ಹಾಂ
ಇನ್ನೂ ಒಂದು ಹಸು ಇದೆ, ಇನ್ನೂ ಅದು ಹೋರಿ ಕರ ಕೊಟ್ಟೈತೆ, ಅದು ಚೆನ್ನಾಗೈತೆ, 2 ಲೀಟ್ರ್ ಬಂದಿದೆ ಹಾಲು.
ಹಾಂ ಹಾಂ, ವ್ಯಾಪಾರ ಪರವಾಗಿಲ್ವಾ?
ಹೌದು ಸರ್, ಪರವಾಗಿಲ್ಲ, ಚೆನ್ನಾಗಿ ಜನ ಬರ್ತಾ ಇದ್ದಾರೆ, ವ್ಯಾಪಾರ ಪರವಾಗಿಲ್ಲ.
ಹಾಂ ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಏನೋ ಮಾರಮ್ಮ ತಾಯಿ ಕಾಪಾಡ್ತಾವಳೆ ಜನಗಳನ್ನೆಲ್ಲ. ನಾವು ಗೊಂದೆಹಳ್ಳಿ, ರತ್ನಗಿರಿ, ಬಡವನಹಳ್ಳಿ, ಮತ್ತು ಇದು ಬಡವನಹಳ್ಳಿ.
ಹಾಂ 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 ಹಾಂ.
ಎಲ್ಲ ಜಾತ್ರೆಗೂ ಹೋಗ್ತೀವಿ ಸರ್.
ಯಾಕ ನಿಮ್ಮವೇನಾ? ನಿಮ್ಮವಲ್ವಾ? ನೀವು ನೋಡ್ತಿದ್ದೀರಾ? ಯಾವೂರು ನಿಮ್ಮದು? ಗೌರಿಬಿದ್ನೂರು. ವರಿಗಳು ತಗೊಂಡಕ್ಕೆ ಬಂದಿದ್ದೀರಾ? ಎಷ್ಟೊತ್ತಿ ತಗೊಂಡ್ರಿ?
ಇನ್ನ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ? ಹಾಂ, ನೋಡಿ ನೋಡಿ.
ಅಣ್ಣ ಕೊಟ್ಟ ಬಿಡವು, ಕೊಟ್ಟವೆ 58,000 ಅದ. ಹಾಂ, ಇಲ್ಲ ಇಲ್ಲ.
ನಿಮ್ಮವಣ್ಣ ಏನು ಹೇಳಿದ್ರ?
ಹ್ಞೂ, ನಮ್ಮ ಅಣ್ಣ. ಅಣ್ಣ ಇವು 85 ಹೇಳ್ತೀವಿ.
85.
ಹಾಂ,
ಓಕೆ,
ಅವು 75 ಹೇಳ್ತೀವಿ ಅಣ್ಣ ಪಡ್ಗಳು.
75 ಪಡ್ಡೆ.
ಹಾಂ, ಇನ್ನು ಅಲ್ಲಿ ಮಾಡಿಲ್ಲ
ಇದು
ಅಣ್ಣ. ಇದು 32 ಹೇಳ್ತೀವಿ.
32. ಇವು ನಿಮ್ಮವ?
ಹಾಂ, ಅವು ನಮ್ಮ ಬೇಡ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 56 ಹೇಳ್ತೀವಿ ಅಣ್ಣ. ಆ ಕಡೆ ಅವಕ್ಕೆ 54 ಹೇಳ್ತೀವಿ.
56. ಇವು 54. ಇವು
75 ಹೇಳ್ತೀವಿ ಅಣ್ಣ. ಅವು ಆ ಕಡೆ ಕೊಟ್ಟಿದ್ದೀವಿ ಅಣ್ಣ, 58 ಕೊಟ್ಟಿದ್ದೀವಿ.
ಇವು ಕೊಟ್ಟಿದ್ರ? ಆ ಕಡೆ ಕೊನೆಯದು
ಕೊನೆದು 34 ಹೇಳ್ತೀವಿ.
34. ಯಾವೂರು?
ನಮ್ಮದು ಕೊಳಲ ಅಣ್ಣ.
ಕೊಳಲ. ಹಾಂ, ಕುಂಟ ಬೊಮ್ಮನಹಳ್ಳಿ.
ಹಾಂ, ಕೊಳಲ ತಗಲ್ ಕುಂಟಮ್ಮನಹಳ್ಳಿ ಅಂತ. ಹ್ಞೂ, ಪುಟ್ಟರಾಜು ಅಂತ.
ಹಾಂ ಹಾಂ, ನಿಮ್ಮ ಹೆಸರು? ಪುಟ್ಟರಾಜು. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಪ್ರತಿಯೊಂದು ಜಾತ್ರೆಗೆ ಹೋಗ್ತೀವಿ ಅಣ್ಣ.
ಎಲ್ಲ ಜಾತ್ರೆಗೆ ಹೋಗ್ತಾರೆ.
ಸಿದ್ಧಗಂಗೆ, ಸುಗ್ಗನಹಳ್ಳಿ, ಗುಟ್ಟೆ, ಕ್ಯಾಮೇನಹಳ್ಳಿ ಎಲ್ಲಕ್ಕೂ ಹೋಗ್ತೀವಿ
ಹಾಂ ಹ್ಞೂ ಹ್ಞೂ ಹಾಂ ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
ಅಣ್ಣ. 99 99 72 48 70 20.
ಹಾಂ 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 ಹಾಂ.
ಹಾಂ, ಒಳ್ಳೇದು ಒಳ್ಳೇದು. ಯಜಮಾನ್ ಏನು ಹೇಳಿದ್ರ?
ನಾವು 1.80 ಹೇಳ್ತೀವಿ.
1.80 ಹೇಳಿದ್ರ.
ಹಾಂ,
ಎಷ್ಟು ಕೇಳವ್ರೆ?
ಇಲ್ಲ ಸ್ವಾಮಿ, ಹಿಂಗೆ ಕೇಳ್ತಾರೆ ಹೋಗ್ತಾವ್ರೆ.
ನೀವು ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ನಾವು 1.5 ಬಂದ್ರೆ ಬರ್ತೀವಿ.
1.5 ಬಂದರೆ ಬಿಡ್ತೀರಾ?
ಹಾಂ, ಕೊಳಕೆರೆ ಹತ್ರ ಹೊಸಕೋಟೆ.
ಯಾವೂರು? ಹೊಸಕೋಟೆ, ಕೊರಟಗೆರೆ ಹತ್ರ.
ಹಾಂ,
ಅದು ನಿಮ್ದು ಹಸ?
ಅದು ನಮ್ಮದು.
ಅದಕ್ಕೇನು ಹೇಳಿದ್ರ?
ಅದು ಅಲ್ಲೇ ಹಿಮ್ಮಕ್ಕದ ಸಹ ಒಂದು 35, 40.
ಹಾಂ ಹಾಂ, 35, 40ಕ್ಕೆ ಬಂದು ಬಿಡ್ತೀರಾ?
ಹಾಂ, ನೀವೆಲ್ಲ ಅಲ್ಲಿ ಮಾಡಿಲ್ಲ.
ಇವು ಅಲ್ಲಿ ಎಷ್ಟು ಮಾಡವೆ ಇವು? ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ, ಚಿತ್ತಯ್ಯ.
ನಿಮ್ಮ ಹೆಸರು? ಚಿತ್ತಯ್ಯ. ನಿನ್ನೆ ಬನ್ರಾ?
ಮೊನ್ನೆ ದಿವಸ.
ಮೊನ್ನೆ ಬನ್ರಿ. ಹಾಂ ಹಾಂ, ಅದಕ್ಕೇನು ಹೇಳಿದ್ದೀರಾ?
ನಾವು 1.80 ಹೇಳ್ತಾ ಇದ್ದೀವಿ ಸರ್.
1.80 ಹೇಳಿದ್ರ.
ಹೌದು ಸರ್.
ಕೇಳೋರಾ?
ಕೇಳ್ತಾರೆ ಹೋಗ್ತಾರೆ ಸರ್.
ಎಷ್ಟು ಕೇಳೋರೆ?
ಅವರು 1.30ಕ್ಕನ್ನ ಕೇಳ್ತಾರೆ, ನಾವು ಕೊಡ್ತಾ ಇದ್ದೀವಿ.
ನೀವು ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 1.40ಕ್ಕೆ ಸರ್.
1.40ಕ್ಕೆ ಬಿಡ್ತೀರಾ? ಇವು ನಿಮ್ಮವ?
ಹ್ಞೂ ಸರ್, ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವು 1.60 ಹೇಳ್ತಾ ಇದ್ದೀವಿ.
1.60. ನಾಲ್ಕಲ್ಲ?
ಹ್ಞೂ, ನಾಲ್ಕಲ್ಲು.
1.60. ಆ ಕಡೆ
ಅವು 1.40 ಹೇಳ್ತಾ ಇದ್ದೀವಿ ಸರ್.
1.40. ಎರಡಲ್ಲ?
ಇಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ ಸರ್.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ದಿಲ್ಲೇ ಹೊಸಕೆರೆ.
ಹೊಸಕೆರೆ, ಬಸವನಹಳ್ಳಿ.
ಹೊಸಕೆರೆ ಪಕ್ಕ ಬಸವನಹಳ್ಳಿ.
ಹಾಂ ಹಾಂ, ನಿಮ್ಮ ಹೆಸರು?
ಪಾಲಣ್ಣ ಸರ್.
ಪಾಲಣ್ಣ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹೌದು ಸರ್.
ಹ್ಞೂ ಹ್ಞೂ, ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹ್ಞೂ, ಯಾವಾಗ ಇರ್ತವೆ ಸರ್.
ಹಾಂ ಹಾಂ, ಫೋನ್ ನಂಬರ್ ಹೇಳಿ.
ಯಾವಾಗ? 99 00 31 84 41.
ಹಾಂ ಹಾಂ ಹಾಂ, ಹ್ಞೂ. ಸಾಕಿರೋದು ವ್ಯಾಪಾರನ?
ಇಲ್ಲ ಸರ್, ತಂತಿ ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ.
ನೀವು ವ್ಯಾಪಾರ ತಗೊಂಬಂದು ಮಾರ್ತೀರ?
ವ್ಯಾಪಾರ. ಹೌದು ಸರ್.
ಹಾಂ ಹಾಂ. ಯಜಮಾನ್ ನಿಮ್ಮವ ಏನು ಹೇಳಿದ್ರ?
ಹಾಂ, 1.30 ಹೇಳಿದ್ದೀವಣ್ಣ.
1.30.
ಹ್ಞೂ, ಎರಡಲ್ಲು.
ಅಲ್ಲೋ ಎರಡಲ್ಲಾಗ್ಯವೆ.
ಹ್ಞೂ,
ಆ ಕಡೆ ಒಂಟಿ, ಅದಕ್ಕೇನು ಹೇಳಿದ್ರ?
ಅದು 30 ಹೇಳಿದ್ದೀವಿ.
30.
ಹ್ಞೂ
ಇವು ನಿಮ್ಮವ?
ಹಾಂ, ನಮ್ಮ ನೆಂಟರು ಅವು.
ಹಾಂ ಹಾಂ, ಓಕೆ. ಏನು ಹೇಳ್ತಾವ್ರೆ?
ಅವು 1.20 ಹೇಳ್ತಾರೆ.
1.20. ನಿಮ್ದು ಯಾವೂರು?
ನಮ್ಮದು ಬಿಟ್ಟಿನ ಕುರ್ಕಿಯ ಗೊಲ್ರಟ್ಟಿ.
ವಿಷ್ಣುಕೊರ್ಕೆ ಗೊಲ್ರಟ್ಟಿ.
ಹಾಂ.
ನಾ ನಿಮ್ಮವ?
ಹೇಳ ಅವಾಗ ಹೇಳು.
ಹೇಳೋಗಲ್ಲ, ಹೇಳ್ದಂಗೆ ಹೇಳೋಗಲ್ಲ.
ನಿಮ್ಮ ಅಣ್ಣ ಇವು ಏನು ಹೇಳಿದ್ರ?
1.20.
ಇವು 80.
80.
ಇವು
ಸರ್ 30,000.
30,000 ಒಂಟಿ ಹಸು.
ಹ್ಞೂ ಸರ್.
ಇವಕ್ಕೆ
ಸರ್ 90,000 ಹೇಳಿದ್ದೀನಿ.
90,000.
ಹ್ಞೂ ಹಾಂ, ಎರಡು ನಾಲ್ಕು ನಾಲ್ಕಲ್ಲು ಹಸುಗಳು.
ಎರಡಲ್ಲ ಹಸುಗಳು. ಹಾಂ ಹಾಂ.
ಹ್ಞೂ ಸರ್.
ಯಾವೂರು?
ನಮ್ದು ಇಲ್ಲೇ ಹೊಸಕೋಟೆ ಸರ್.
ಹೊಸಕೋಟೆ.
ಇಲ್ಲಿ ತರಳಿ ಪಕ್ಕದಾಗೆ, ಕೊರಟಗೆರೆಯಿಂದ ಆ ಕಡೆ.
ಹಾಂ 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 ಹಾಂ.
ಹ್ಞೂ ಸರ್.
ನಿಮ್ಮ ಹೆಸರು?
ಪಾತ್ಲಿಂಗಯ್ಯ ಸರ್.
ಪಾತ್ಲಿಂಗ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹ್ಞೂ, ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಮನೆ ಮುಂದೆ hallikar ಇರ್ತವೆ.
ಹಾಂ ಹಾಂ, ಸಾಕಿರೋದು ಸರ್.
ನಿಮ್ಮದು ಸಾಕಿರೋದು ವ್ಯಾಪಾರನು? ಮನೇಲಿ ಸಾಕಿರೋದು.
ಹ್ಞೂ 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 ಸರ್.
ಹಾಂ ಹಾಂ. ಫೋನ್ ನಂಬರ್ ಹೇಳಿ. ಹಾಂ ಹಾಂ
9148759639. Any time ದನ ಸಿಗ್ತಾವೆ ಸರ್.
ಹಾಂ ಹಾಂ.
ಹ್ಞೂ ಹಾಂ, ಯಾವಾಗ ಬಂದರೂ ದನ ಸಿಗ್ತಾವೆ ಸರ್ ನಮ್ಮ ಹತ್ರ.
ಯಾವಾಗ ಬಂದರು ದನಗಳು ಸಿಗ್ತವೆ. ನಾ ಯಾರ್ದಣ್ಣ ವಾರೇ?
ಕಿತ್ತಾಗ್ಲಿ ಕಿತ್ತಾಗ್ಲಿ ನಮ್ದು
ಹಾಂ, ಕಿತ್ತಗಳಿ.
ಕಿತ್ತಾಗ್ಲಿ. ಹಾಂ ಹಾಂ,
ಏನು ಹೇಳ್ತಿದ್ರ ವ್ಯಾಪಾರ?
ವ್ಯಾಪಾರ 75.
75.
ಹಾಂ
ಏನು 2 ವರ್ಷದ?
ಹಾಂ
2 ವರ್ಷದ?
ಹಾಂ, 2 ವರ್ಷ.
2 ವರ್ಷದ ಕಿತ್ತಗಳಿ.
ಹಾಂ, ನನ್ನ ಹೆಸರು ಈರಣ್ಣ.
ನಿಮ್ಮ ಹೆಸರು? ಈರಣ್ಣ.
ಹ್ಞೂ, ಇಲ್ಲ ಬಿಟ್ಟಿಲ್ಲ ಇನ್ನು.
ಹಸ್ಗಳಿಗೆ ಬಿಟ್ಟಿದ್ರಾ? ಇನ್ನೂ ಬಿಟ್ಟಿಲ್ಲ.
ಹಾಂ ಹಾಂ, ಇನ್ನು ಎರಡಲ್ಗೆ ಹಾಕೈತಿ, ಬಿಡ್ಬೇಕು ಪಟ್ಟು ಹೊಸ ಗುಮ್ಮಕ್ಕೆ ಬಿಡ್ಬೇಕು.
ಎರಡಲ್ಲಾಗ್ಯಾವ? ಹಾಂ ಹಾಂ ಹಾಂ. ಎಲ್ಲಿ ತಗೊಂಬಂದಿದ್ರಿ?
ನಾನು ಅಲ್ಲಿ ಇದ್ರ ತಂದಿದ್ದೆ, ಪಾಗೋಡ್ದಾಸೆ.
ಪಾವಗಡದಾಚೆ ಹಳ್ಳಿ ಮೇಲೆ ತಂದಿದ್ರಾ?
ಹಾಂ ಹಾಂ,
ಹಾಂ ಹಾಂ. ಇದು ನಿಮ್ದಾ? ಏನು ಹೇಳಿದ್ರ?
ಇದಕ್ಕೆ 45.
45.
ಹ್ಞೂ, ಅವು 80.
ಇವ 80.
ಹ್ಞೂ,
ನಿಮ್ಮ ಹೆಸರು?
ಈರಣ್ಣ.
ಈರಣ್ಣ.
ಹ್ಞೂ, ಚಿತ್ತಗಳಿ.
ಕಿತ್ತಗಳಿ. ಹಾಂ
ಹಾಕವ ಹಾಕವ.
ಹಾಂ. ಯಾರವಣ್ಣ ಇವು? ಏನು ಹೇಳ್ತಿದ್ರ?
85.
85. ಇದು
ಒಂಟಿ 45.
45. ಇವು
ಅವು 50 ಒಂದು ಒಂಟಿ.
ಒಂಟೆ 50. ಅದು
ಅವು 95.
ಹಸ
ಅವು 95.
ಅವು 95. ಯಾವೂರು?
ತಾಳಗುಂದ.
ತಾಳ್ಗುಂದ. ನಿಮ್ಮ ಹೆಸರು?
ಹನುಮಯ್ಯ.
ಯಾವಾಗ ಬನ್ರಿ?
ಸಾಯಂಕಾಲ.
ಸಾಯಂಕಾಲ ಬಂದ್ರಿ. ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಒಂದು 5 ಜೊತೆ.
5 ಜೊತೆ ಅವೆ.
ಹೌದು.
ಹಾಂ ಹಾಂ.
ನಂಬರ್ ಹೇಳುವಾಗೆ.
ಹ್ಞೂ, ಹೇಳಿ.
76 76 38 30 31.
ಹಾಂ. ಹಾಂ. ಇವ್ಯಾರವಣ?
ಹಾಂ, ಅವು.
ಇವು
ಅವು ಯಾರೋ ಗೊತ್ತಿಲ್ಲಣ್ಣ.
ಯಾರು ಇಲ್ವಾ?